ಒಂದಾನೊಂದು ಕಾಲದಲ್ಲಿ ಒಂದು ಕಾಡಿನಲ್ಲಿ ಒಂದು ಕಾಗೆ ವಾಸವಾಗಿತ್ತು. ಅದು ತನ್ನ ಕಪ್ಪು ಬಣ್ಣವನ್ನು ನೋಡಿ ಯಾವಾಗಲೂ ಬೇಸರ ಮಾಡಿಕೊಳ್ಳುತ್ತಿತ್ತು. ನಾನು ಎಷ್ಟು ಕಪ್ಪಾಗಿದ್ದೇನೆ, ಎಲ್ಲರೂ ನನ್ನನ್ನು ನೋಡಿ ಹಾಸ್ಯ ಮಾಡುತ್ತಾರೆ ಎಂದು ದುಃಖ ಪಡುತ್ತಿತ್ತು. ಒಂದು ದಿನ ಆ ಕಾಗೆ ಒಂದು ಸುಂದರವಾದ ಹಂಸವನ್ನು ನೋಡಿ ಹೀಗೆ ಅಂದುಕೊಂಡಿತು, ಅಬ್ಬಾ, ಈ ಹಂಸ ಎಷ್ಟು ಸು ಬಿಳಿಯಾಗಿದೆ. ಹಂಸದ ಬಳಿ ಹೋಗಿ, ಪ್ರಪಂಚದ ಅತಿ ಸುಂದರವಾದ ಮತ್ತು ಸಂತೋಷದ ಹಕ್ಕಿ ನೀನೇನಾ ಎಂದು ಕೇಳಿತು. ನಾನು ಕೂಡ ಹಾಗೆ ಅಂದುಕೊಂಡಿದ್ದೆ, ಆದರೆ ನಾನು ಗಿಳಿಯನ್ನು ನೋಡಿದ ಮೇಲೆ ನನ್ನ ಬಣ್ಣ ಕೇವಲ ಬಿಳಿ ಎನಿಸಿತು. ಗಿಳಿಗೆ ಎರಡು ಬಣ್ಣಗಳಿವೆ, ಅದು ನನಗಿಂತ ಸುಂದರವಾಗಿದೆ ಎಂದು ಹೇಳಿತು. ಕಾಗೆ ನಂತರ ಗಿಳಿಯ ಬಳಿ ಹೋದಾಗ ಗಿಳಿಯು, ನಾನು ನವಿಲನ್ನು ನೋಡುವವರೆಗೂ ಸಂತೋಷವಾಗಿದ್ದೆ, ನವಿಲಿಗೆ ನೂರಾರು ಬಣ್ಣ, ಆದ್ದರಿಂದ ಅದೇ ಹೆಚ್ಚು ಸಂತೋಷದ ಪಕ್ಷಿ ಎಂದು ಹೇಳಿತು. ಕೊನೆಗೆ ಕಾಗೆ ಪ್ರಾಣಿ ಸಂಗ್ರಹಾಲಯದಲ್ಲಿದ್ದ ನವಿಲಿನ ಬಳಿ ಹೋಗಿ, ನವಿಲೇ, ನೀನೆಷ್ಟು ಸುಂದರವಾಗಿದ್ದೀಯಾ, ನಿನ್ನನ್ನು ನೋಡಲು ಸಾವಿರಾರು ಜನ ಬರುತ್ತಾರೆ, ನೀನೇ ಈ ಪ್ರಪಂಚದ ಅತ್ಯಂತ ಸುಂದರವಾದ ಮತ್ತು ಸಂತೋಷದ ಪಕ್ಷಿ ಅಲ್ಲವಾ ಎಂದು ಕೇಳಿತು. ಆಗ ನವಿಲು ನಿಟ್ಟುಸಿರು ಬಿಟ್ಟು ಹೀಗೆ ಹೇಳಿತು, ಗೆಳೆಯ ಕಾಗೆಯೇ, ನನ್ನ ಈ ಸುಂದರವಾದ ಬಣ್ಣವೇ ನನಗೆ ಶಾಪವಾಗಿದೆ. ಇದಕ್ಕಾಗಿ ನನ್ನನ್ನು ಈ ಪಂಜರದಲ್ಲಿ ಬಂಧಿಸಿದ್ದಾರೆ. ಈ ಪ್ರಾಣಿ ಸಂಗ್ರಹಾಲಯವನ್ನು ಸರಿಯಾಗಿ ಗಮನಿಸು. ಇಲ್ಲಿ ಎಲ್ಲ ಪಕ್ಷಿಗಳು ಬಂದಿಯಾಗಿವೆ, ಆದರೆ ಕಾಗೆಯನ್ನು ಯಾರೂ ಬಂಧಿಸಿಲ್ಲ. ಆದ್ದರಿಂದ ಈ ಪ್ರಪಂಚದಲ್ಲಿ ನೀನೇ ಅತ್ಯಂತ ಸುಂದರವಾದ ಮತ್ತು ಸಂತೋಷದ ಪಕ್ಷಿ ಎಂದು ಹೇಳಿತು. ಆಗ ಕಾಗೆ ಸಂತೋಷದಿಂದ ಹಾರಿಹೋಯಿತು. ಕಥೆಯ ನೀತಿ: ನಮ್ಮಲ್ಲಿಲ್ಲದಿರುವುದನ್ನು ನೋಡಿ ಕೊರಗುವ ಬದಲು ನಮ್ಮಲ್ಲಿ ಇರುವುದರ ಬಗ್ಗೆ ನಾವು ಹೆಮ್ಮೆ ಪಡಬೇಕು. ಸಂತೋಷ ಎಂಬುದು ನಮ್ಮ ದೃಷ್ಟಿಕೋನದಲ್ಲಿರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.